ತಲೆ ತೆಗೆದಾಕ್ರಿ. ಸೊ ಹಾಗಾಗಿ ಸಮಗ್ರ ಶಿಕ್ಷಣ ಅನ್ನುವಂಥದ್ದು ಮಕ್ಕಳು ಮತ್ತೆ ಪಾಲಕರು ಮತ್ತೆ ಶಿಕ್ಷಕರು ಅವ ಯಾವುದರಲ್ಲಿ ಇಂಟೆಲಿಜೆಂಟ್ ಇದ್ದಾನೆ ಅನ್ನುವಂಥದ್ದು ಐಡೆಂಟಿಫೈ ಮಾಡಬೇಕು. ಒಬ್ಬೊಬ್ಬರು ಸ್ಪೋರ್ಟ್ಸ್ ಅಲ್ಲಿ ಇರ್ತಾರೆ. ಸಮಗ್ರ ಅಂತ ಅದಕ್ಕೆ ಹೇಳಿದ್ರು. 90, 100 ಮಾರ್ಕ್ಸ್ ತಗೊಂಡ್ಬಿಟ್ಟಾನ ಅಂತಂದ್ರೆ ಮುಂದೆ ಹೋಗಿ ಅವ್ನು ಫೇಲ್ ಆಗ್ಬೋದು. ಬಹಳಷ್ಟು ಜನ ನಾವು ನೋಡಿದ್ವಿ, ನಮ್ಮ ಜೊತೆ 90 ಮಾರ್ಕ್ಸ್ ತಗೊಂಡಿದ್ರು, ಈಗ ಅಲ್ಲಿ ಊರಲ್ಲಿ ಕೆಲಸ ಮಾಡ್ತಾ ಇದಾರೆ ಕಾಪಿ ಹೊಡೆದು. ಬಟ್ ಒಬ್ಬೊಬ್ಬರು ಸ್ಪೋರ್ಟ್ಸ್ ಅಲ್ಲಿ ಮುಂದಿರ್ತಾರೆ, ಅಥವಾ ಒಬ್ಬೊಬ್ಬರು ಚಿತ್ರಕಲೆಯಲ್ಲಿ ಮುಂದಿರ್ತಾನೆ, ಅಥವಾ ಇನ್ಯಾವುದರ ಕಲೆಯಲ್ಲಿ ಮುಂದಿರ್ತಾನೆ. ಅಂಥದ್ದನ್ನ ಐಡೆಂಟಿಫೈ ಮಾಡ್ಬೇಕು ನೀವು. ನೀವು ಪಾಲಕರಿರ್ಬೋದು ಅಥವಾ ಶಿಕ್ಷಕರು, ನೀವು ಅವ್ರಿಗೆ ಹೇಳ್ಬೇಕು. ಅದಕ್ಕೆ ಪಾಲಕರ ಸಭೆ ಮಾಡಂತ. ಸೊ ನಿಮ್ಮ ಮಗ ಇದರಲ್ಲಿ ಯಾವ್ದಿದಾನೆ, ಇಂಥದ್ರಲ್ಲಿ ಇಂಟೆಲಿಜೆಂಟ್ ಇದ್ದಾನೆ, ಅಥವಾ ಅವ್ನು ಬರಿಲಕ್ ಬರಲ್ಲ ಅಂತ ಅವ್ನು ನೀವು ಏ ನಿನಗೇನು ಬರ್ಯಾಕ ಬರಲ್ಲಪ್ಪ, ನೀ ದಡ್ಡ ಇದೆ ಅಂತ ಬೈದು ಕಳಿಸ್ಬಾರ್ದು ಯಾವತ್ತಲ್ಲ. ಅವ್ನು you have to identify him, ಯಾವುದರಲ್ಲಿ ಮುಂದಿದ್ದಾನೆ, ಅವನ ಬುದ್ಧಿ ಅದರಲ್ಲಿದೆ, ಅಥವಾ ಯಾವುದರಲ್ಲಿ ಅವ್ನು ಸುಮ್ಮನೆ ಕುಂತು ಒಂದೇನೋ ಮಷಿನ್ ಜೋಡಣೆ ಮಾಡ್ತಾ ಇರ್ತಾನೆ. So whether is a good in ಏನೇ ಇದರಲ್ಲಿ ಇರ್ಬೋದು. ಸೊ ಆ ಥರ ಐಡೆಂಟಿಫೈ ಮಾಡಿ ನೀವು ಮುಂದೆ ಕಲಿಸ್ಬೇಕು. ಮಕ್ಕಳು ಇವು ಫೇಲ್ ಆಗಿದ್ದಾನೆ, ಏನಾಗಿದ್ದಾನೆ ಅಂತ ಅವನ ಯಾವತ್ತಲೂ ಬೈಬಾರ್ದು, ತೆಗಳಬಾರ್ದು, ಅವನು ಹೊಡಿಬಾರ್ದು. ಸೊ ಈಗ ಅಂತಾರೆ ಬಹಳಷ್ಟು ಸ್ಟ್ರಿಕ್ಟ್ ಇದೆ ಶಾಲೆಗಳಲ್ಲಿ. ನಾವೇನ್ ಮಾಡ್ತೀವಿ, ನಾವು ಮಕ್ಕಳನ್ನ ಆ ಥರ ಹೊಡೆದೀವಿ ಬೈದ್ವಿ ಅಂದ್ರೆ ಅವ ಇನ್ನೂ ತಲೆ ಹಾಕೊಂಡ್ಬಿಡ್ತಾನೆ, ಏ ನನಗೇನು ಬರೋದಿಲ್ಲ ಬರೋದಿಲ್ಲ ಅಂತ ಹೋಗ್ಬಿಡ್ತಾನೆ. ದಯವಿಟ್ಟು ನಿಮ್ಮ ಮಗು ಫೇಲ್ ಆದ್ರೆ ಅವ ಬೇರೆ ಯಾವುದೋ ಒಂದು ಇದರಲ್ಲಿ ಇಂಟೆಲಿಜೆಂಟ್ ಇರ್ತಾನೆ. ಫೇಲ್ ಆಗಿದ್ದಾನೆ, ಅವ ಎದರಲ್ಲಿ ಇರ್ತಾನೆ, ನೀವು ಐಡೆಂಟಿಫೈ ಮಾಡ್ಬೇಕು. ಅವನು ಯಾವತ್ತು ನೀವು ಬೈದು ಹೊಡಿದು ಮಾಡಕ್ ಹೋಗ್ಬಾರ್ದು. ಸ್ಲೋಲಿ ಅವನ ಜೊತೆ ಪ್ರೀತಿಯಿಂದ ಮಾತಾಡಿ, ಯಾವುದರಲ್ಲಿ ಏನ್ ಮಾಡ್ತಾ ಇದ್ದಾನೆ, whether is good in garage ಇರ್ಬೋದು, ರಿಪೇರ್ ಇರ್ಬೋದು, ಬಹಳಷ್ಟು ಇದಾವೆ ಮುಂದೆ ಲೈಫಲ್ಲಿ. 10ನೇ ನೀವು PUC ಓದು ಬರೀಲಿಕ್ಕೆ ಅಷ್ಟೇ ಶಿಕ್ಷಣ ಸಾಕು. ಸೊ ಒಂದು ಎಲ್ಲರಿಗೂ ಸರ್ಕಾರಿ ನೌಕರಿ ಸಿಗ್ತದೆ, ಎಲ್ಲರೂ 90 ಮಾರ್ಕ್ಸ್ ತಗೋತಾರೆ, 100 ಮಾರ್ಕ್ಸ್ ತಗೋತಾರೆ, ಅವ್ನು ಮುಂದೆ ಹೋಗ್ತಾನೆ, ಡಾಕ್ಟರ್ ಆಗ್ತಾನೆ, ಇಂಜಿನಿಯರ್ ಆಗ್ತಾನೆ, ಒಳ್ಳೆ ಸೈಂಟಿಸ್ಟ್ ಆಗ್ತಾನೆ ಅಂತ ತಲೆಗೆ ತೆಗೆದಕ್ಕೆ. ಎಷ್ಟೋ ಮಂದಿ ಫೇಲ್ ಆದವರು ಬಹಳಷ್ಟಿದ್ದಾರೆ. ಇವನ್ ಸೈಂಟಿಸ್ಟ್ ಎಲ್ಲ ಟೀಚರ್ ಹೇಳ್ತಿರ್ಬೋದು ಅನ್ಸುತ್ತೆ ನನಗೆ, ನೀವು ಒಂದ್ ಸ್ವಲ್ಪ ಇಂಥದ್ದು ಕೂಡ ಮಾರಲ್ ಒಂದು ಕ್ಲಾಸ್ ಹೇಳ್ತೀರ ಅಂತ ಅನ್ಸ್ಕೊತೀನಿ ನಾನು, ಇರ್ತದಲ್ಲ. ದಯವಿಟ್ಟು ಅದು ಕೂಡ ಹೇಳಿ ಒಂದು, ಎಸ್ಪೆಷಲಿ 8th, 9th, 10th ಆದ್ಮೇಲೆ ಯಾವ್ಯಾವ ಮಕ್ಕಳು ದೊಡ್ಡ ದೊಡ್ಡ ವ್ಯಕ್ತಿಗಳು ಎಷ್ಟು ಸಲ ಫೇಲ್ ಆಗಿದ್ರು, ಆಮೇಲೆ ಮುಂದೆ ಏನ್ ಮಾಡಿದ್ರು ಅವರು ಅನ್ನುವಂಥದ್ದನ್ನ ಅದನ್ನ ಸ್ವಲ್ಪ ಹೇಳಿ ಮಕ್ಕಳಿಗೆ, ಅವ್ರ ತಲೆಗೆ ಹೋಗ್ತದೆ. ಸೊ ಅದ್ರ ಜೊತೆ ನೀವು ಬೇರೆ ಯಾರಾದ್ರೂ ಕೂಡ ಒಳ್ಳೆ ಒಳ್ಳೆ ಇಂಥವು ಯಾರಾದ್ರೂ ಮಾಹಿತಿ ಕೊಡೋರು ಇದ್ರು, ಲೆಕ್ಚರ್ ಇದ್ರು ಅಂತದೊಂದು ಸ್ವಲ್ಪ 8, 9ನೇ ಮಕ್ಕಳಿಗೆ ಅಟ್ಲೀಸ್ಟ್ ಒಂದು ತಿಂಗಳೇ ಒಂದ್ಸಲ ಏನಾದ್ರು ಒಂದು ಅವೇರ್ನೆಸ್ ಇದನ್ನ ಮಾಡಿ. ಸೊ ಏನಾಗ್ತದೆ, ಪ್ರೈವೇಟ್ ಅಲ್ಲಿ ಮಾಡ್ತಿರ್ತಾರೆ ಈ ತರ, ಒಳ್ಳೆ ಲಾಯರ್ ಇರ್ಬೋದು, ಒಳ್ಳೆ ಡಾಕ್ಟರ್ಸ್ ಇರ್ಬೋದು, ಅವ್ರನ್ನ ಕರೆದು ಒಂದು ಕರೆದಾಗ ಅಥವಾ ಅವ್ನು ಫೇಲ್ ಆಗಿ ಬೇರೆ ಮಾಡಿರ್ತಾನೆ, ದೊಡ್ಡ ಒಂದು ಉದ್ಯಮ ಆಗಿರ್ತಾನೆ ಅಥವಾ ದೊಡ್ಡ ರಾಜಕಾರಣಿ ಆಗಿರ್ತಾನೆ. ಅಂಥವ್ರನ್ನ ಕರೆದ ಏನೋ ಒಂದ್ ಸ್ವಲ್ಪ ಸ್ಕೂಲಿಗೆ ತಂದು ಕೊಟ್ಟಾಗ ಅವ್ರ ಮಕ್ಕಳಲ್ಲಿ ಹೋಗ್ತದೆ, ಹೌದಪ್ಪ ನಾನು ಹಿಂಗೆ ಆಗ್ಬೇಕು, ನಾನು ಫೇಲ್ ಆದ್ರೆ ಬಟ್ ಮನ್ಯಾಗಿರಲ್ಲ. ಸೊ ದಯವಿಟ್ಟು ಅಂಥದ್ದು ಕೂಡ ಒಂದು ನೀವು ಅವೇರ್ನೆಸ್ ಅದು ಪಾಯಿಂಟ್ ಅಲ್ಲಿ ಹಾಕೊಂಡು ಅವ್ರಿಗೆ ಕೂಡ ಮಾಡ್ತಾ ಇರಿ. ಅದಕ್ಕೆ ನಿಮ್ಮ ಮಗು ಓದಿಲ್ಲ ಅಂತೇಳಿ ಅದು ಒಂದು ಇರ್ತದಿಲ್ಲ ಅಂತಲ್ಲ.
ಇಲ್ಲ, ಮೊಬೈಲ್ ಒಳಗೆ ಭಾಳ ಬಳಸ್ತಾರೆ. ಈಗ ನನ್ನ ಮಗು ಮೂರು ಮಂದಿ, ಮೂರು ಮಂದಿ ಒಳಗೆ ನಾನು ಒಂದೇ ಮೊಬೈಲ್ ಐತಿ. ನಾ ಬಿಸ್ನೆಸ್ ವಾಪಸ್ಬೇಕು ಏನ್ ಮಕ್ಕಳ ಮೊಬೈಲ್ ಕೊಟ್ಟ ಮೊಬೈಲ್ ಒಳಗೆ ಕಲಿಸ್ಬೇಕು?
ಇಲ್ಲ, ಈಗ
ಮೊಬೈಲ್ ಒಳಗೆ ನೀವು ಬಿಟ್ರೆ ನನ್ನ ಮಗ ಯಾವಾಗ ಬರಿಬೇಕು? ನಾ ಬಿಸ್ನೆಸ್ ಮಾಡವ. ಈಗ ನನ್ನ ಕಡೆ ಇರೋದು ಒಂದು ಮೊಬೈಲ್.
ಇಲ್ಲ, ಅದು ಎಲ್ಲ ಕಡೆ.
ಸರ್, ಮೊಬೈಲ್ ಏನಿದ್ರು ಕಮ್ಮಿ ಮಾಡ್ರಿ ಮೊಬೈಲ್.
ಕರೆಕ್ಟ್.
ಏನಿದ್ರು ಕಳಿಸ್ರಿ, ನಮ್ಮ ಒಂದ್ ತಾಸು ಕಲಿಸ್ರಿ ಸಾಕ, ಮಕ್ಕಳು ಹುಷಾರಾಗ್ತಾನೆ. ಏನಿದ್ದಿದ್ರು ಸ್ವಲ್ಪ ಕಲಿಸ್ತಾರ್ರಿ, ಆಮೇಲೆ ಏನಿದ್ರು ಮೊಬೈಲ್ ಒಳಗೆ ನೋಡಿ ಬರ್ಕೊಂಬ ಅಂದ್ರೆ ಏನರ್ಥ ಆತದ?
ಇದು ನೀವು ಹೇಳಿದಂಗೆ ಇವನ್ ನಾನು ದೊಡ್ಡ ದೊಡ್ಡ ಸ್ಕೂಲ್ ನಾನು ಅಪೋಸ್ ಮಾಡಿದ್ದೀನಿ. ನಾವು ಆಕ್ಚುಲಿ ಮೊಬೈಲ್ ಅನ್ನ ಅವಾಯ್ಡ್ ಮಾಡಂತ ಹೇಳ್ತೀವಿ ಮಕ್ಕಳಿಗೆ. ಬಟ್ ಈಗ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಎಲ್ಲ ಮೊಬೈಲೇ ಕಳಿಸ್ತಾರೆ, ಅಡಿಕ್ಟ್ ಮಾಡಿಸ್ತಾ ಇದೀವಿ ನಾವು, ಮೊಬೈಲ್ನೇ ಕಳಿಸ್ತಾರೆ. ಹಾಗಾಗಿ ನಾವು ಕೂಡ ಪಾಲಕರು ಒನ್ ಅವರ್ ಅವ್ರಿಗೆ ಟೈಮ್ ಕೊಡ್ಲೇಬೇಕು. ನಾವು ಅಂತ ತಿಳ್ಕೊತೀವಲ್ಲ, ನಾವಿದ್ದಾಗ ಮೊಬೈಲ್ ತೋರಿಸಿ ಕುಂದಿರಿಸಿ ಸ್ಟಡಿ ಮಾಡಿ ಬಿಡಬೇಕು. ಇಲ್ಲ ನಾವೇನ್ ಮಾಡ್ತೀವಿ, ನಮ್ಮ ಬಿಸ್ನೆಸ್ ಬಿಜಿ ಆಗ್ಬಿಡ್ತೀವಿ, ಆಮೇಲೆ ಮಕ್ಕಳು ಹಾಳಾಗೋಗ್ತದ. ನೀವು ಎಲ್ಲಾನು ಪಾಲಕರ ಮೇಲೆ, ಇದು ಶಿಕ್ಷಕರ ಮೇಲೆ, ಶಾಲೆ ಮೇಲೆ ಬಿಡಕ್ ಹೋಗ್ಬಾರ್ದು. ದಯವಿಟ್ಟು ನಿಮ್ಮ ಬಿಸ್ನೆಸ್ ಒಂದ್ 2 ತಾಸು ಇದಾಗ್ಲಿ.
ಲಿಮಿಟ್ ಇರ್ತೈತಿ, ಕಲ್ಸೋದು ಒಂದು ಲಿಮಿಟ್ ಇರ್ತೈತಿ. ಎಷ್ಟ್ ಕಲಿಸ್ಬೇಕು ಅಷ್ಟಾಗ ಓದಿಸ್ಕೊಂಬರ್ರಿ ಅಂತ. ಸ್ವಲ್ಪ ಕಲಿಸಿ ಆಮೇಲೆ ಅರ್ಧ ಮೊಬೈಲ್ ಒಳಗೆ ಬಿಟ್ರೆ ಆತ್ ನಡಿತೈತಿ. ಎಲ್ಲ ಒಂದ್ ಪೂರ್ತಿ ಪಾಠನ ಮೊಬೈಲ್ ಒಳಗೆ ಬರ್ಕೊಂಬ ಅಂದ್ರೆ,
ಇಲ್ಲ ಇಲ್ಲ ಇಲ್ಲ, ಎಲ್ಲ ಹಂಗಾಗ್ತಾ ಇದಾರೆ ಈಗ ಎಲ್ಲ.
ಪೂರ್ತಿ ಪಾಠನ ಮೊಬೈಲ್ ಒಳಗೆ ಬರ್ಕೊಂಬ ಅನ್ನತ್ತಾರ್ರಿ.
ಅದು ಈಗ ಸ್ಕೂಲ್ ವ್ಯವಸ್ಥೆ ಒಳಗ ಪ್ರಾಜೆಕ್ಟ್ಗಳು ಹೆಚ್ಚಾಗ್ಬಿಟ್ಟಾವ ಸರ್.
ಹೌದು, ಇಲ್ಲ, ಹಿಂಗಾಗೈತಿ ಈಗ.
ಈಗ ಕೋವಿಡ್-19 ಆತ, ಅವಾಗಿಂದ ಎಲ್ಲ ಮೊಬೈಲ್ ಚಾಲೂ ಆಗ್ಬಿಟ್ಟೈತಿ, ಕಲ್ಸುದು ಕಮ್ಮಿ ಆಗ್ಬಿಟ್ಟೈತಿ.
ಹೌದು,
ನೀವು ಕಳಿಸ್ರಿ, ನನ್ನ ಮಗ ಬೇಕಾದ್ರೆ ಕಲ್ಕೊಂಡು ಪಾಸ್ ಆಗೋದಿಲ್ಲ ಬೇಡ, ತಿಳಿಬೇಕು ಅವಂಗ.
ಹಂಗಾಗಿದೆ. ಓಕೆ, ಅದೊಂದು ಪಾಯಿಂಟ್ ಇದನ್ನ ಮಾಡ್ಕೊಳ್ಳಿ ಸ್ವಲ್ಪ. ಅದ್ರ ಬಗ್ಗೆ ನಾವು ಇದನ್ನ ಒಂದು ವರದಿ ಕೊಡ್ತೀವಿ.
ಯಾಕಂದ್ರೆ ಮನುಷ್ಯ ಏನಾಗತ್ತೆ?
ನಾವೇನಿಲ್ಲಿ.